ಹಾಯ್ ಎಲ್ಲರಿಗೂ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ರೈಸನ್ನು ತೊಳೆದು ಬಿಟ್ಟು ಈ ಥರ ನೀರನ್ನು ಡ್ರೈ ಆಗೋಕ್ಕೆ ಇಟ್ಟಿದ್ದೀನಿ ನಾನು. ನೋಡಿ, ಈ ಥರ ಡ್ರೈ ಆಗಿದೆ, ನೀರೆಲ್ಲ ಹೋಗಿದೆ, ಒಣಗಿದಿದ್ದು. ಇದನ್ನು ನಾನು ಒಂದು ರೈಸ್ ಲಡ್ಡನ್ನು ಮಾಡ್ತಾಯಿದ್ದೀನಿ. ಮೊದಲು ಈ ರೈಸನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡುವ. ಇದನ್ನು ಫ್ರೈ ಮಾಡಿ ತೆಗೆದು ಪುಡಿ ಮಾಡಲಿಕ್ಕುಂಟಲ್ಲ, ಪುಡಿ ಮಾಡಬೇಕು. ಈ ಥರ ಬಾಣಲೆಯನ್ನು ಇಟ್ಟಿದ್ದೀನಿ ನಾನು. ನೋಡಿ, ಕಬ್ಬಿನದು. ಅದಕ್ಕೆ ರೈಸನ್ನು ಹಾಕ್ತಾಯಿದ್ದೀನಿ. ಮತ್ತು ಫ್ರೈ ಮಾಡಿ ಈಗ ಚೆನ್ನಾಗಿ ಫ್ರೈ ಮಾಡಿ ತೆಗಿಬೇಕು. ನಾನು 2 ಲೋಟದಷ್ಟು ಪಾವು, ಅಂದರೆ 2 ಲೋಟ ರೈಸನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತೆಗೆಯುವ. ಚೆನ್ನಾಗಿ ಫ್ರೈ ಆಗಬೇಕು. ಥರ ಕುರ್ಲು ಥರ ಬರಬೇಕಿದು. ನೋಡಿ, ಆಯ್ತಿದು. ಒಂದು ಕಾಲು ಗಂಟೆ ಇದನ್ನು ಫ್ರೈ ಮಾಡಿದ್ದೀನಿ. ಕಾಲು ಗಂಟೆಯಲ್ಲೇ ಆಗುತ್ತೆ. ಒಂದು 10 ನಿಮಿಷ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ. ಇದು ತಣ್ಣಗಾಗಬೇಕು, ಆಮೇಲೆ ಪುಡಿ ಮಾಡಬೇಕು ಮಿಕ್ಸಿಯಲ್ಲಿ ಹಾಕಿ. ನೋಡಿ, ರೈಸ್ ಇದನ್ನು ಫ್ರೈ ಮಾಡಿಟ್ಟಿದ್ದೀನಿ. ಇದನ್ನು ಪುಡಿ ಮಾಡಬೇಕು. ಇದನ್ನು ಪುಡಿ ಮಾಡ್ತಾ ಇರ್ತೀನಿ. ಆಮೇಲೆ ದ್ರಾಕ್ಷಿ, ಬಾದಾಮ್, ಆಮೇಲೆ ಗೋಡಂಬಿ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಲಿಕ್ಕುಂಟು. ಮತ್ತು ಬೆಲ್ಲ ನೀರು ಮಾಡಲಿಕ್ಕುಂಟು. ಸ್ವಲ್ಪ ಗ್ಯಾಸಲ್ಲಿಟ್ಟು ಅದನ್ನು ಕೂಡ ನೀರು ಮಾಡ್ತಾಯಿದ್ದೀನಿ ನಾನು. ಪುಡಿ ಮಾಡಿ ಆಯಿತು. ಗೋಡಂಬಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ ನಾನು. ತುಪ್ಪ ಹಾಕಿದ್ದೀನಿ ಸ್ವಲ್ಪ. ಇನ್ನು ಗೋಡಂಬಿಯನ್ನು, ಡ್ರೈ ಫ್ರೂಟ್ಸ್ ಇದು ಬಾದಾಮೆಲ್ಲ ನಾನು ಫ್ರೈ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ತೆಂಗಿನಕಾಯನ್ನು, ತೆಂಗಿನ ತುರಿಯನ್ನು ಕೂಡ ಫ್ರೈ ಮಾಡಿದ್ದೀನಿ ಎಣ್ಣೆಯಲ್ಲಿ. ಎಲ್ಲ ಒಟ್ಟಿಗೆ ಹಾಕೋದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಎಲ್ಲವನ್ನು ಹಾಕಿ ಮೊದಲಿಗೆಲ್ಲ ಮಿಕ್ಸ್ ಮಾಡಬೇಕು. ಆಮೇಲೆ ಏಲಕ್ಕಿ ಪುಡಿಯನ್ನು ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡುವ. ಏಲಕ್ಕಿ ಪುಡಿ ಹಾಕಿದರೆ ತುಂಬ ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲವನ್ನು ಮಿಕ್ಸ್ ಮಾಡಿ ಈಗ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಈಗ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಈ ಥರ ಪಾಕ ಮಾಡಿದರೆ ಸಾಕಾಗುತ್ತೆ. ಈ ಥರನೇ ಮಾಡಬೇಕು. ನೀರೇನು ಹಾಕಲಿಲ್ಲ ನಾನು. ಸ್ವಲ್ಪ ಒಂದು ಡ್ರಾಪ್ ಅಷ್ಟು ನೀರನ್ನು ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡುವ ಇದನ್ನು. ಈಗ ಮಿಕ್ಸೆಲ್ಲ ಆಗಿದೆ. ಇನ್ನು ಉಂಡೆ ಕಟ್ಟಬೇಕು. ಚೆಂದ ಮಾಡಿ ಉಂಡೆ ಕಟ್ಟಿದ್ರೆ ಆಯಿತು. ನೋಡಿ, rice laddu ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ ನೋಡಿ. ಗಟ್ಟಿಯಾಗಿ ಎಷ್ಟು ದಿನ ಕೂಡ ಇಡ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಡಬ್ಬದಲ್ಲಿ ಹಾಕಿ ಇಟ್ಟರೆ ಮಕ್ಕಳಿಗೆಲ್ಲ ಕೊಡ್ಬೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care.